ಸರ್, ನಿಮ್ಮ ಒಂದು ಕೋಲಾರ ವೃತ್ತದಲ್ಲಿ ಹಲವಾರು ಅಕ್ರಮಗಳು ನಡೀತಾ ಇದೆ, ಪ್ರತಿನಿತ್ಯ ನಡೆಯುತ್ತೆ, ಪ್ರತಿ ಕ್ಷಣ ನಡೆಯುತ್ತೆ. ಅದಕ್ಕೆ ತಕ್ಕಂತ ಒಂದು ಪತ್ರನ ಕರ್ನಾಟಕ ವಿದ್ಯುತ್ ಸೇನೆ ಅಂತ ಹೇಳ್ಬಿಟ್ಟು ನಮ್ದೊಂದು ಸೇನೆ ಇದೆ. ಆ ಸೇನೆಯ ಮುಖಾಂತರ ನಿಮಗೆ ಲೆಟರ್ ಕೊಡ್ತಾ ಇದೀವಿ. ನಿಮಗೆ 2-3 ವಿಚಾರದಲ್ಲಿ ನಿಮ್ಮ ಗಮನಕ್ಕೆ ತಂದಿದೀವಿ. ನೀವು ಆದ್ರೂ ಏನೇ ಆಕ್ಷನ್ ತಗೊಂಡಿಲ್ಲ ಇವತ್ತವರೆಗೂ. 2-3 ವಿಚಾರ. ಒಂದು, ಬೇತಮಂಗಲದ ಆ ಟೆಂಪರರಿ ಹುಡುಗನ ವಿಚಾರದಲ್ಲೂ ಯಾವುದೇ ರೀತಿಯಾದ ಆಕ್ಷನ್ ಆಗಿಲ್ಲ, ಒಂದು ಸಣ್ಣ ನೋಟಿಸ್ನು ಇಶ್ಯೂ ಮಾಡಿಲ್ಲ.
ಇಲ್ಲ, ಅದು ಆಲ್ರೆಡಿ ಆಕ್ಷನ್ ಆಗಿದೆ, ಆಕ್ಷನ್ ಆಗಿದೆ, ಆಗಿದೆ ಬಿಡಿ ಆಲ್ರೆಡಿ.
ಓಕೆ, ಅದು ನಮ್ಗೆ ಗೊತ್ತಿಲ್ಲ. ನೀವೇನ್ ಮಾಡಿದ್ರಿ, ಏನ್ ಆಕ್ಷನ್ ಮಾಡಿದಿರಿ?
ಅದು ಇಂಟರ್ನಲ್ ಪ್ರೋಸೆಸ್ ಅಲ್ಲಿ ಏನಿದೆಯೋ ಆಲ್ರೆಡಿ ಎಲ್ಲರೂ ಆಕ್ಷನ್ ತಗೊಂಡಿದ್ದಾರೆ. ಆಮೇಲೆ ಅದು ರಿಪೋರ್ಟು ಕಳಿಸ್ಕೊಡ್ತಾರೆ. ನಾವು ಮೇಲ್ಗಡೆಗೆ ಆಲ್ರೆಡಿ ಕಳಿಸಿದ್ದೀನಿ, ಸಾಹೇಬ್ರಿಗೆ ಹೋಗಿದೆ ರಿಪೋರ್ಟ್, ಅದು ಹೋಗಿದೆ. ನೀವು ಮೂರು ಏನು ಹೇಳಿದ್ರೆ ಮೂರದ್ದು ರಿಪೋರ್ಟ್ ಹೋಗಿದೆ, ಥ್ರೂ ಚೀಫ್ ಹೋಗಿದೆ, ಹೋಗ್ತಾ ಇದೆ. ಅಲ್ಲಿ ಆಕ್ಷನ್ ತಗೊಂತಾರೆ.
ಯಾರು ತಗೊಳ್ಳೋದು ಆಕ್ಷನ್?
ಅಲ್ಲಿ ಮೇಲ್ಗಡೆಯಿಂದ ಏನು ಇದು ಬರುತ್ತೋ ಆಸ್ ಪರ್ the norms ನಾವು ಅವ್ನಿಗೆ ಕಾಂಪನ್ಸೇಷನ್ ಕೊಡ್ಬೇಕಾ ಕೊಡ್ತೀವಿ.
ಇವಾಗ ಅವನ ಇವಾಗ ಅರ್ಧ ಭಾಗನ ಹಾಳು ಮಾಡ್ಕೊಂಡು ಅವ್ನ್ ಬೆಡ್ ಮೇಲೆ ಮಲಗಿದಾನಲ್ಲ ನಿಮ್ಮಲ್ಲಿ.
Don't worry. ಇಲ್ಲ ಇಲ್ಲ, ಆಯ್ತು, ಈಗ ಆಯ್ತು.
ಸರ್ ಒಂದ್ ನಿಮಿಷ, ನಿಮ್ಮಲ್ಲಿ ಒಬ್ಬ ಸಣ್ಣ ಅಧಿಕಾರಿನೂ ಹೋಗಿ ಅವ್ನ ಮನೆ ಬಾಗಿಲು ನೋಡ್ಲಿಲ್ವಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ,
ಎಂತ ದೌರ್ಭಾಗ್ಯ ಸರ್. ದುಡ್ಸ್ಕೊಳ್ಳೋವಾಗ 20 ವರ್ಷ ದುಡ್ಸ್ಕೊಂಡಿರ್ತಾನೆ ಅವನ ಹತ್ರ.
ಹಂಗೆ ಈಗ ಬಹಳ ತೀರ ಹೇಳ್ಕೊಂಡು ಬೇಡ.
ತೀರಾ ಹೇಳ್ಕೊಳ್ಳೋದಲ್ಲ ಸರ್, ನಾನ್ ನ್ಯಾಯ ಕೇಳಕ್ ಬಂದಿದ್ದೀನಿ ಸರ್.
ನಾನೀಗ ನಿಮ್ಮ ಕೇಳ, ಫ್ರೆಂಡ್ಶಿಪ್ ಇಲ್ಲ ನಂದು.
ನಿಮ್ಮ ಫ್ರೆಂಡ್ಶಿಪ್ ಸೈಡ್ ಇಟ್ಬಿಡಿ. ನೋ, ನಾವ್ ಒಪ್ಪಲ್ಲ ಈ ಮಾತನ್ನ
ನಾನು ಇರೋದು ನಮ್ಮಲ್ಲಿ ಯಾವ ಒಂದು ಪತ್ರ ಬಂದ್ರು ಅದಕ್ಕೆ ಆನ್ಸರ್ ಮಾಡಿ ನಿಮ್ಗೆ ಏನ್ ನ್ಯಾಯ ಎಲ್ಲ ಹಳೇದೆಲ್ಲ ಹೊಸದೇ ಹೊಸದೇ.
ಸರ್. ನಿಮ್ಮ ಹಳೇದು ನನ್ಗೆ ಗೊತ್ತಿಲ್ಲ ಸರ್. ನಾನು ನಿಮ್ಮನ್ನ ಅಲ್ಲಲ್ಲ, ಮೃತ್ಯುಂಜಯ ಸಾಹೇಬನ್ನ ನಾನು ಪ್ರಥಮ ಬಾರಿಗೆ ಭೇಟಿ ಮಾಡ್ತಾ ಇದ್ದೀನಿ.
ಆಯ್ತು ಆಯ್ತು, ಒಳ್ಳೇದು.
ನನ್ನ ಅಹವಾಲುಗಳನ್ನ ತಗೊಂಬಂದಿದ್ದೀನಿ. ನೀವು ಅದಕ್ಕೆ ಏನ್ ಆಕ್ಷನ್ ಅಂತ ಅಂತೀರೋ ದಯವಿಟ್ಟು ತಗೊಳ್ಳಿ.
ಕೊಡಿ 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 ಕೊಡಿ.
ಆಮೇಲೆ ನಿಮ್ಮಲ್ಲಿ ಒಬ್ಬ ಮೀಟರ್ ರೀಡರ್ಗೆ ಒಬ್ಬ AE ಆಗಿ ಹೆಂಗ್ ಪೋಸ್ಟಿಂಗ್ ಮಾಡ್ತೀರಿ? ಅವ್ರಿಗೆ ಅಧಿಕಾರ ಯಾರು ಕೊಟ್ಟಿದ್ದು ಸರ್?
ಅದ ಇಲ್ಲ, ಅವ್ರು ಯಾರ್ಯಾರು ಇರ್ತಾವ ಅವ್ರು ಮಾಡ್ತಾರೆ.
ನೋಡಿ ಸರ್, ಸರ್ ಸಾಹೇಬ್ರೆ ಒಂದ್ ನಿಮಿಷ, ಒಂದ್ ನಿಮಿಷ ಸಾಹೇಬ್ರೆ, ನಾನು ಹೇಳಿ ಕೇಳಿ.
ಇದು 3 ಪಾಯಿಂಟ್ ವೈಸ್ ಇದೆಯಾ? 3 ಐತಾ? ಇಲ್ಲ, ಒಂದೇ ಬರೆದು ಬಿಟ್ಟಿರಲ್ಲ.
ನೀವು ಹರಕೆ ಉತ್ತರ ಕೊಡಬೇಡಿ ದಯವಿಟ್ಟು.
ಇಲ್ಲ, ಆರ್ ಕೆ ಏನಿಲ್ಲ. ಇದ್ರಲ್ಲಿ 3 ಅಂತ ಹೇಳಿದಿರಿ, ಈಗ ಒಂದೇ ಕೊಟ್ಟಿದ್ದಾರೆ.
ನಾನು ಏನ್ ಕೇಳ್ತಾ ಇದ್ದೀನಿ, ನಿಮಗೆ ಒಬ್ಬ ಮೀಟರ್ ರೀಡರ್ಗೆ AE ಆಗುವಂತ ಸಾಧ್ಯತೆಗಳು ಉಂಟಾ ನಿಮ್ ಕಂಪ್ನಿಲಿ? ಆ ಥರದ್ದು ಇದೆಯಾ ನಿಮ್ಮಲ್ಲಿ ಏನಾದ್ರು ಸರ್?
ನಾನು ಆರ್ಡರ್ ಹಾಕಿದ್ರೆ ನಾನು ಆನ್ಸರ್ ಮಾಡ್ಬೇಕು. ನಾನು ಅವ್ರು ಹಾಕಿಲ್ಲ, ಅವ್ರು ಹಾಕಿಲ್ಲ.
ಅಂದ್ರೆ ನಿಮ್ ಕೆಳಗಡೆ ಆಫೀಸರ್ ಹಾಕಿದ್ರೆ ನೀವೇನ್ ಕೇಳಲ್ವಾ? ಮತ್ತೆ ಯಾರು ಹಾಕಿರೋದು? ಚೀಫ್ ಹಾಕಿದ್ರಾ?
ಹಾಕಿದ್ರೆ ಇಲ್ಲ ಇಲ್ಲ, ಕೊಡಿ, ನಂಗೆ ಕೊಡಿ, ನಂಗೆ
ಈ ಅವ್ರು ಹಾಕಿದಾರಂತೆ OM.
ಕರ್ಸಿ ಸರ್, ನಿಮ್ಮ ಇವ್ರನ್ನ ಕರ್ಸಿ ಸರ್, ಮಂಜುನಾಥ್ನ.
ಬೇಡ ಬೇಡ ಬೇಡ, ನನಗೆ ಡಿಟೇಲ್ ನನಗೆ ಕೊಡಿ, ನಾ will take action. ಯಾವುದು
ಆಮೇಲೆ ಮೊನ್ನೆ ಈ ಟ್ರಾನ್ಸ್ಫಾರ್ಮರ್ ಮಾಯ ಆಗಿತ್ತಲ್ಲ, ಅದೆಲ್ಲಿಂದ ಹೋಯ್ತು, ಎಲ್ಲಿಗೆ ಬಂತು, ಯಾಕೆ ಬಂತದು?
ಏನಿಲ್ಲ ಇಲ್ಲ, ಅದರದ್ದು ರಿಪೋರ್ಟ್ ತಗೊಂಡಿದ್ದೀನಿ. ನಂಗೆ ಏನಿಲ್ಲ, ನಂಗೆ ಕೊಟ್ಬಿಡಿ.
ಒಟ್ಟಲ್ಲಿ ಅದನ್ನು ತಿಪ್ಪೆ ಸಾರಿಸ್ತಾ ಇದ್ದೀರಿ. ಇಲ್ಲ ಇಲ್ಲ ಸಾರಿಸಿ ನೀವು. ನಾನ್ ಸರ್ ವಿತ್ ಪ್ರೂಫ್ ನಾನು ಕೊಡ್ತೀನಿ, ಕೋಲಾರದಲ್ಲಿ ಏನೇನ್ ನಡೀತಾ ಇದೆ, ಏನೇನ್ ನಡೀತಿದೆ ಅಂತ. ಟವರ್ಗಳು ಮಾಯ ಆಗಿರೋದನ್ನ ತೋರಿಸ್ತೀನಿ, ರ್ಯಾಬಿಟ್ ಕಂಡಕ್ಟರ್ಗಳು.
ಇಲ್ಲ ಇಲ್ಲ, ಅವೆಲ್ಲ ಅವೆಲ್ಲ ಸುಮ್ಮನೆ. ಏಯ್
ಮಿಸ್ಟರ್ ಮೃತ್ಯುಂಜಯ್ ಅವರೇ, ನಾನು ಹೇಳೋದ್ ಕೇಳಿಸ್ಕೊಳ್ಳಿ. ನೀವು ಇದರೆಲ್ಲ ಮಾತಾಡ್ಬೇಡಿ, ನಾನು ಹೇಳೋದ್ ಕೇಳಿಸ್ಕೊಳ್ಳಿ ಆಯ್ತಾ?
ಬ್ರದರ್ ಬ್ರದರ್ ಹೇಳ್ತೀನಿ ಕೇಳು.
ನಾನು ಏನ್ ಹೇಳ್ತಾ ಇದ್ದೀನಿ, ನೀವು ತನಿಖೆ ಮಾಡಿಸಿ.
ಈಗ ನಿಂಗೆ ಇದು ಬೇಕಾ?
ಅದು ಬಿಟ್ಬಿಟ್ಟು ಅದಾಗಿಲ್ಲ ಇದಾಗಿಲ್ಲ.
ಇಲ್ಲ, ನಾನು ಮಾಡ್ತೀನಿ. ನೋ ನೋ,
ಈ ಲೆಟರ್ ಅಲ್ಲಿ ನಿಮ್ಮ ಮೇಲೂ ಕಂಪ್ಲೇಂಟ್ ಇದೆ, ದಯವಿಟ್ಟು ಅದ್ ನೋಡ್ಕೊಳ್ಳಿ, ಓಕೆನಾ?
ಇಲ್ಲ ಇರ್ಲಿ, ಇಲ್ಲ ಆಯ್ತು. ಈಗ
ವಿತ್ ಪ್ರೂಫ್. ನೀವು 2 ಗಂಟೆ ಮೇಲೆ ಏನಕ್ಕಿರಲ್ಲ ಆಫೀಸಲ್ಲಿ?
ಇಲ್ಲ ಇಲ್ಲ, ಅವೆಲ್ಲ ಬೇಡ, ಕೊಡಿ ಕೊಡಿ
ಲೆಟರ್ ಕೊಡು. ನೀವು ಕೊಟ್ಟಿರೋಂತ ಫೈಲ್ ಕೊಡಪ್ಪ.
ಕೊಡಿ, ಈಗ ಕೊಡಿ.
ನೀವು 2 ಗಂಟೆ ಮೇಲೆ ಯಾಕೆ 12:30 ಬಂದ್ರಿ ಆಫೀಸ್ ನೀವು ಇವತ್ತು?
ಇಲ್ಲ ಇಲ್ಲ, ಹೇಗಿಲ್ಲ ಎಲ್ಲ. ಅಯ್ಯೋ, ನಾನು ಇನ್ಸ್ಪೆಕ್ಷನ್ ಇದ್ದೆ, ನರಸಾಪುರದಲ್ಲಿದ್ದೆ ನಾನು.
ಯಾವ ಇನ್ಸ್ಪೆಕ್ಷನ್ಗೆ ಹೋಗಿದ್ರಿ? ಎಲ್ಲಿ
ಅವೆಲ್ಲ ನೋಡಮ್ಮ,
ಸರ್? ನೀವು ಅವ್ರಿಗೆಲ್ಲ ನನ್ ಮಾತಾಡಿ ನೋಡಿ.
ನನಗೆ ನಾನು ಕೆಲವು
ನೀವೇನಾದ್ರೂ SC ಅನ್ನೋದು ಏನಾದ್ರು ಇದ್ರೆ ನೀವು ಇಟ್ಕೊಳ್ಳಿ, ನಮ್ಮ ಹತ್ರ ತೋರಿಸ್ಬೇಡಿ. I very frank, ನಾನು ಹೇಳ್ತಾ ಇದ್ದೀನಿ. ನೀವು ಫ್ರೆಂಡ್ಶಿಪ್ ನಿಮ್ ಸೈಡಲ್ಲಿ ಇಟ್ಕೊಳ್ಳಿ, ಬೇಕಾದ್ರೆ ಹೋಟ್ಲ್ ಕರ್ಕೊಂಡು ಹೋಗ್ಬಿಟ್ಟು ಊಟ ಕೊಡ್ಸ್ಕೊಳ್ಳಿ.
ನಾ ಫ್ರೆಂಡ್ಶಿಪ್ ಇಲ್ಲ. ನಾನು ಕೆಲವು ನನ್ನ ಚೇಂಬರ್ ಬನ್ನಿ, ನೀವು ನನ್ನ ಚೇಂಬರ್ ಬನ್ನಿ ಪ್ಲೀಸ್, ನನ್ನ ಚೇಂಬರ್ ಬನ್ನಿ.
ನೀವು ಫಸ್ಟ್ ಆಫ್ ಆಲ್ ಒಂದ್ ನಿಮಿಷ ಸರ್, ಬೇಕಾಗಿಲ್ಲ ಸರ್, ಇಲ್ಲಿ ಹೊರಗಡೆ ಮುಕ್ತವಾಗಿ ಮಾತಾಡ್ತಾ ಇದ್ದೀನಿ.
ಬೇಡ ಬೇಡ, ನನ್ನ ಚೇಂಬರಿಗೆ ಬನ್ನಿ, ನಾನು ಮಾತಾಡ್ತೀನಿ.
ಅಲ್ಲ, ನಾನು ಒಂದ್ ನಿಮಿಷ, ನೀವು ಸರ್, ನೀವು ಒಂದ್ ನಿಮಿಷ ನಾನು ಹೇಳಿದ್ ಕೇಳಿ.
ನನ್ನ ಚೇಂಬರಿಗೆ ಬನ್ನಿ, ನಾನು ಮಾತಾಡ್ತೀನಿ. ನನ್ನ ಚೇಂಬರಿಗೆ ಬನ್ನಿ ಪ್ಲೀಸ್.
ನೀವು ವರ್ಕ್ ಪ್ಲೇಸ್ ಅಲ್ಲಿ ಇಲ್ದಿದ್ದಂಗೆ ನೀವು ಬೆಂಗಳೂರಿಂದ ಇಲ್ಲಿ ಏನ್ ಅಪ್ ಅಂಡ್ ಡೌನ್ ಮಾಡ್ತಾ ಇದೀರಿ?
ನಾನು ತಗೊಂಡಿದ್ದೀನಿ, ಸುಮ್ಮನೆ ಏನೋ ಮಾತಾಡಿದ್ರೆ ಕೆಲವು ಹೇಳ್ತೀನಿ.
ಇದಕ್ಕೇನು ಆಕ್ಷನ್ ತಗೊಂಡು
ಸರ್ ನೀವು ತಗೊಳ್ಳಿ.
ಸರಿ ಸರ್, ಈಗ ತಗೊಳ್ಳಿ.
ಹಾಂ
ಅಲ್ಲಿ ನಿಮ್ಮ ಮೀಟರ್ ರೀಡರು AE ಆಗಿ ಕೂತಿದ್ದಾರೆ.
ಹಾಂ ಎಲ್ಲಿದೆ?
OM ಹಾಕಿರೋದು ನಿಮ್ಮ ಇ ಅವರು.
ಇಲ್ಲ, ನನಗೆ ಎಲ್ಲಿ ತೋರಿಸಿದ್ದು?
ಇ ಅವರು OM ಹಾಕಿದ್ದಾರೆ.
ಕರ್ಸಿ ಸರ್ ನಿಮ್ಮ ಇವ್ರನ್ನ
ಕೊಡ್ಸು, ನಾ ಮಾಡಿಸ್ಕೊಡ್ತೀನಿ.
ಟೆಕ್ನಿಕಲ್ ಆಗಿ ಹೆಂಗ್
ನೋಡಿ.
ನೀವು ಅದು
ಕೂತಿದ್ದಾರೆ?
ನೀವು ಸಾಹೇಬ್ರೆ, ನೀವು 2 ಗಂಟೆ ಮೇಲೆ ಒಂದು ದಿನ ಆಫೀಸಲ್ಲಿ ಇಲ್ಲ.
ಕೊಡಮ್ಮ ನನಗೆ.
ನೀವೇ ಕೊಟ್ಟಿರೋ ರಿಪೋರ್ಟ್ ಇದು, ನಾವು ಕೊಟ್ಟಿರೋದಲ್ಲ.
ಇಲ್ಲ, ನಾನು ಎಲ್ಲ ಕೊಡು.
ಏನಿದು ಕತೆ? ನೀವು 12:30ಗೆ ಯಾಕೆ ಬಂದ್ರಿ ಆಫೀಸ್ಗೆ? ನೀವು ಒಂದ್ ನಿಮಿಷ, ನೀವು ಜೋನಲ್ ಅಲ್ಲಿ ಇರ್ಬೇಕು, ನೀವೇನ್ ಬೆಂಗಳೂರಿಂದ ಅಪ್ ಅಂಡ್ ಡೌನ್ ಮಾಡ್ತೀರಿ? ಹೆಂಗೆ ಇದೆಲ್ಲ? ಅಲ್ಲ ಸರ್, ಅಲ್ಲಿ ಒಬ್ಬ ಆಕ್ಸಿಡೆಂಟ್ ಆಗಿ ಸತ್ತು ಬಿದ್ರು ನೀವು ಹೋಗಿ ಮಕ ನೋಡಲ್ಲ ಒಂದು ಅಂದ್ರೆ ಇನ್ನೇನಕ್ಕೆ ಸರ್ SC ನೀವು?
ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನಾನು ವಿತ್ ಪ್ರೂಫ್. ನಾನು ಬನ್ನಿ ಮೂರಕ್ಕೆ ನನ್ನ ರಿಪೋರ್ಟ್ ಕೊಡ್ತೀನಿ, ರಿಪೋರ್ಟ್ ಕೊಡ್ತೀನಿ.
ಸರ್ ಇಲ್ಲೇ ಮಾಡಿ ಸರ್, ನೀವು ಇಲ್ಲೇ ಮಾಡಿ ಸರ್, ಕರ್ಸಿ ಸರ್, ತರ್ಸಿ ಸರ್ ರಿಪೋರ್ಟ್ನ ತರ್ಸಿ ಸರ್.
ಇಲ್ಲ, ಪಬ್ಲಿಕ್ ಅಲ್ಲಿ ಮಾತಾಡಕ್ಕಾಗಲ್ಲ. ನೀವು ಬನ್ನಿ, ನೀವು ನೀವು ಮೂರು ಜನ ಬನ್ನಿ, ನಾನು ಆಟ ಮಾಡಿ ಬನ್ನಿ.
ಸರಿ ಆಯ್ತು, ನೀವು ಏನೋ ಉತ್ತರ ಕೊಡೋದು ಬೇಡ ನಮ್ಗೆ.
ಸರ್ ನಾನು ಆಯ್ತು ಆಯ್ತು.
ಇವಾಗ ಆ ಲೆಟರ್ನ ತಗೊಳ್ಳಿ ನೀವು, ಓಕೆನಾ? ಅದಕ್ಕೆ ಟಪ ಇದು ಇದಾಕ್ಸ್ಕೊಡಿ, 2 ನಂಬರ್ ಹಾಕ್ಸ್ಕೊಡಿ.
ಇದು ಇನ್ವೈಟ್ ಮಾಡಿ ರಿಪೋರ್ಟ್ ಇನ್ವೈಟ್ ಮಾಡಿ.
ನೀವೇ ಸರಿ ಇದ್ರೆ ಯಾಕೆ ಸರ್ ನಿಮ್ ಸಬಾರ್ಡಿನೇಟ್ಸ್ ಹಿಂಗಿರ್ತಾರೆ?
ಇಲ್ಲ ಇಲ್ಲ, ದಯಮಾಡಿ ತಿಳ್ಕೊಳ್ಳಿ, ನನ್ನ ಎಲ್ಲಾ ಸರ್ವಿಸ್ ಅಲ್ಲೂ ಯಾರಿಗೂ
ಮೃತ್ಯುಂಜಯ ಸಾಹೇಬ್ರೆ, ನೀವು ಯಾವಾಗ ನನಗೆ ಗೊತ್ತೇ ಇಲ್ಲ ಅವ್ನಿಗೆ ಆಕ್ಸಿಡೆಂಟ್ ಆಗಿರೋದಂದ್ರೆ ಅವತ್ತೇ ಗೊತ್ತಾಯ್ತು ನಿಮ್ ಕೆಪಾಸಿಟಿ ಏನಂತ.
ಗೊತ್ತಿಲ್ಲ. ನಾನು ನಾಟಕ ಇಲ್ಲ, ನಾನು ಆ ಥರ ಹೇಳಿಲ್ಲ, ಆ ಥರ ಹೇಳಿಲ್ಲ, ಆ ಥರ ಹೇಳಿಲ್ಲ, ಹೇಳಿಲ್ಲ.
ನೀವ್ ಹೇಳಕ್ಕೆ ಹೋಗ್ಬೇಡಿ ಆ ಮಾತ್ನ. ಏನ್ ಹೇಳಿದ್ರಿ ನೀವು? ವಿತ್ ರೆಕಾರ್ಡ್ ನಾನ್ ಕೊಡ್ತೀನಿ.
ಸಾರಿ, ಬೇಡ ಬೇಡ, ಅವೆಲ್ಲ
ನೀವೇನ್ ಹೇಳಿದ್ರಿ? ನನ್ಗೆ ವಿಷಯನೇ ಗೊತ್ತಿಲ್ಲ, ನಾನು ಮಾತಾಡ್ಬಿಟ್ಟು ಕೇಳ್ತೀನಿ ಅಂದ್ರೆ ಹೋಗ್ಲಿ ರಿಟರ್ನ್ ಕಾಲ್ ಮಾಡಿದ್ರ ನೀವು?
ಇಲ್ಲ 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 ಇಲ್ಲ, ನನಗೆ ಕಾಂಪನ್ಸೇಷನ್ ಏನಿದೆ ಆಲ್ರೆಡಿ ಅದಕ್ಕೆ ಇರ್ಲಿ, ಅವೆಲ್ಲ
ಅವ್ನು ಯಾವನ ಅವ್ನು? ಏ ವಿಮಲ್ ಅವನು, ಅವ್ನು ಏನ್ರಿ ಅವ್ನು ದೊಡ್ಡ ಪುಡಂಗಿನ ಅವನು?
ನಾನು ಮಾತಾಡ್ತೀನಿ. Okay, thank you.
ಅಲ್ಲ, ಅವನೇನ್ ದೊಡ್ಡ ಪುಡಂಗಿನ ಅವನು?
God bless you, thank you.
Close ಮಾಡಿ ಸರ್,
Mulbagal problem ಏನು ಸರ್? ಮುಳಬಾಗಲ್ ಏನಿಲ್ಲ ಪ್ರಾಬ್ಲಮ್, ನೀವು ಮುಳಬಾಗಲ್ ಸಾಲ
ನಾನೀಗ ಮೂರದ್ದು ನಾನು ಆಕ್ಷನ್
ಕ್ಲೋಸ್ ಮಾಡಿ ಈಗ.
ಆಗ್ಬೇಕು ಸರ್ ನನಗೆ.
ಏನು ಮುಳುವಾಗಿಲ್ದೇನೋ? ಬನ್ನಿ ಸರ್, ಒಂದ್ ನಿಮಿಷ ನಿಲ್ಕೊಳ್ಳಿ ಸರ್,
ಸರ್ ಮುಳಬಾಗಲ್ದು ನಮ್ಮ AW sir time ಬರಲ್ಲ, ಎಲ್ಲ ಟೈಮ್ ಬರಲ್ಲ ಸರ್.
ಮುಳುಬಾಗಿಲು ಇಲ್ಲ, ಅದು ನಾನು ಮಾಡಿಸ್ಕೊಡ್ತೀನಿ.
ಏನಿದ್ರು ಓಸಿ ಕಾಪಿಗಳು ಕೊಟ್ರೆ ಇದು ನನ್ನ ಗಮನಕ್ಕಿಲ್ಲ ಅಂತಾರೆ.
ಆಯ್ತು, ಇದು ಎಕ್ಸ್ಟ್ರಾ ಕಾಪಿ ಇದೆ.
ಸರ್, ಎಕ್ಸ್ಟ್ರಾ ಇಲ್ಲ, ಒಂದೇ ಇರೋದು.
ಹೇಳಪ್ಪ ನೀನು.
ನಾನು ಕೊಡ್ತೀನಿ.
ಒಂದ್ ಸ್ವಲ್ಪ ಜಾಗ
ಸರ್, ಇನ್ನೊಂದು ಸರ್, ಏನಾಗಿದೆ ಸರ್?
ಹೇಳಿ ಸರ್. ಕೊಡ್ತೀನಿ.
ಸರ್ ಇಲ್ಲ ಸರ್, ಮಾತಾಡಿ ಸರ್, please sir.
ಸರ್, ಒಂದ್ ಸೆಕೆಂಡ್ ಇರಿ ಸರ್. ಯಾಕೆ sir urgent
ಮಾತಾಡಬಾರ್ದು. ನಾನು I am not authorise to speak, ಅರ್ಥ
ಇಲ್ಲ ಮಾತಾಡಿ ಸರ್ ನೀವು.
ಅಲ್ಲ ಸರ್, ಅದು
ಮಾಡ್ಕೊಳ್ಳಿ.
sir? Your SC sir, ಆ ಥರದ್ದಲ್ಲ.
sir
ಒಂದು ಚಾನ್ಸ್
Your SC, your not line man. ಅರೆ
ಕೆಲವು ವಿಷಯ ನಾನು ಮಾತಾಡಕ್ಕಾಗಲ್ಲ, ಈ ಪಬ್ಲಿಕ್ ಬರಬಾರ್ದು, ಮಾತಾಡಬಾರ್ದು.
ಅಲ್ಲ ಅಲ್ಲ, ಒಂದು ಚಾನ್ಸ್ ಕೊಡಿ, ಒಂದು ಚಾನ್ಸ್ ಕೊಡಿ, ಒಂದು ಚಾನ್ಸ್ ಕೊಡಿ.
ಮುಳಬಾಗಲ್ AW sir ನೀವು ಬರ್ಲಿ, ನಿಮ್ ಕೈ
ಏನಪ್ಪ ಈಗ ಇದು ಸಂಯುಕ್ತವಾದಂತ ಒಂದು ಕಂಪನಿ, ಇದು ಪಬ್ಲಿಕ್ಸ್ ನಿಮ್ದು ಎಲ್ಲ ಸರ್ವಿಸ್ ಇದೆ, ಎಲ್ಲರದ್ದು ಸರ್ವಿಸ್ ಇದೆ. ಆದ್ರೆ ನಿಮ್ಮಲ್ಲಿ ಒಂದು ಜೆರಾಕ್ಸ್ಗೂ ಕೇರ್ ಆಫ್ ಫುಟ್ಪಾತ್ ಇದಕ್ಕೆ ಕಳಿಸ್ತಾರೆ ಅಂತಂದ್ರೆ ಅದಲ್ಲ.
ಅದನ್ನ ಚೆಕ್ ಮಾಡಿ ನಿಮ್ಗೆ ಸಾಲ್ವ್ ಮಾಡ್ಕೊಡ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ, ನಾನು
ಈಗ ನೋಡಿ, ಇವ್ರಿಗೆ ಲಾರಿ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ
ಪೂರ್ತಿ ಮಾಡಿಲ್ಲ, ಪೂರ್ತಿ ತಪ್ಪ ಇಲ್ಲ
ಬೇಕಾದ್ರೆ ನಾನೇ ಬೆನ್ನತ್ತಿ ಮಾಡಿಸ್ಕೊಡ್ತೇನೆ.
ಸರ್, ಕೇಳಿಸ್ಕೊಳ್ಳಿ. ಅವ್ರು ಏನೋ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಸರ್, ನಾನು ಸರ್.
ಅದು thanks sir, ಅದು ತುಂಬಾ thanks.
ಇರ್ರಿ, ಸ್ವಲ್ಪ ಬಾಯಿ ಮುಚ್ಕೊಂಡಿರ್ರಿ. ಒಂದು ಜೆರಾಕ್ಸ್ ಅಂಗಡಿಗಳಲ್ಲಿ ಹೋಗಿ ಅಲಿತದೆ ಸರ್ ಬೆಸ್ಕಾಂ ಪೇಪರ್ಸ್, ಅದ್ರಲ್ಲಿ ನಿಮ್ಮ ಸೀಕ್ರೆಟ್ಸ್ ಎಷ್ಟು ಬೇಕಾದ್ರೂ ಅವ್ನು ತಗೋಬೋದಾ?
ನಾನು ಡೆಫಿನೆಟ್ಲಿ ಅದಕ್ಕೆ ಆಕ್ಷನ್ ನಾನು ಆಕ್ಷನ್ ತಗೊಂತೀನಿ, ಅದಕ್ಕೆ ಆಕ್ಷನ್ ತಗೊಂತೀನಿ, ಅದಕ್ಕೆ ಆಕ್ಷನ್
ಸ್ವಲ್ಪ ಇರ್ರಿ, ಸ್ವಲ್ಪ ಇರ್ರಿ. ಒಂದು ಇಂಟಿಮೇಶನ್ ತಗೋಬೇಕು ಅಂತಂದ್ರೆ ನೀವು ಪೆನ್ ಡ್ರೈವ್ ಹಾಕಿ ಇಂಥ ಜೆರಾಕ್ಸ್ ಅಂಗಡಿಗೆ ಹೋಗಿ ಅವ್ರಿಗೂ ನಿಮ್ಗೂ ಕಾಂಟ್ರಾಕ್ಟ್.
ಇಲ್ಲ, ಬೇಡ, ನಾನು ಅದಕ್ಕೆ ಆಕ್ಷನ್ ತಗೊಂತೀನಿ, ಆಕ್ಷನ್ ತಗೊಂತೀನಿ.
ಆಮೇಲೆ ಅಲ್ಲ, ಒಂದು ಪಾಯಿಂಟ್ ಬನ್ನಿ, ಪಾಯಿಂಟಿಗೆ ಬನ್ನಿ, ಪಾಯಿಂಟಿಗೆ ಬನ್ನಿ.
ಎಕ್ಸ್ಚೇಂಜರ್ ಬರ್ಲಿ,
ನಿಮ್ಮ ಸಭೆಗಳಲ್ಲಿ ಕೂಡ ಕೇಳಿದೀನಿ, ನಿಮ್ಮ ರೆವಿನ್ಯೂ ಸೆಕ್ಷನ್ ಅಲ್ಲಿ ಡೂಪ್ಲಿಕೇಟ್ ರಸೀಟ್ಸ್ ಯಾಕೆ ಕೊಡ್ತಾ ಇಲ್ಲ? ಸಿಂಗಲ್ ರಸೀಟ್ ಹಾಕ್ತಾರೆ ಸರ್.
ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಏನು
ಎಷ್ಟು ಸಾರಿ ಹೇಳಬೇಕು, ಎಷ್ಟು ಸಾರಿ ಇದ್ ಮಾಡ್ಬೇಕು?
ಬನ್ನಿ, ಏನದು ಕೇಳಿ, ಅದೇನೀಗ ಗಮನ ಇದೆಯಲ್ಲ, ಇದೆ ಏನದು ಹೇಳಿ ಅವ್ರಿಗೆ.
ಯಾರ ಬನ್ನಿ ಸರ್, ಈ ಕಡೆ ಬನ್ನಿ ಸರ್.
Intimation copy ಒಂದೇ ಬರ್ತದೆ.
ಒಂದು ನಿಮಿಷ
ಇಲ್ಲ, ಇಂಟಿಮೇಷನ್ ನಾನು ಕೊಡ್ತೀನಿ ಬಿಡಿ.
ಒಬ್ಬೊಬ್ರು
ಎಲ್ಲಾ ಜೆರಾಕ್ಸ್ ಅಂಗಡಿಗಳಿಗೆ ಹೋಗ್ತದೆ, ಮಿಸ್ಕಿದ್ರೆ ಎಲ್ಲ ಒಂದು ಪೇಮೆಂಟ್ ಅದಲ್ಲ, ಅದನ್ನು ಹೇಳ್ತೀನಿ.
ಅದಾಯ್ತು, ಏನೋ ರೆವೆನ್ಯೂ ಶಿಫ್ಟ್ ಹೇಳಿದ್ರಲ್ಲ, ಅದು
ಇದುವರೆಗೂ ಸೆವೆರಲ್ ಟೈಮ್ಸ್ ಮೀಟಿಂಗ್ ಅಲ್ಲಿ ಆರ್ಗೆ ಮಾಡಿದಿಲ್ಲ ಅದನ್ನ.
ಇಮಿಡಿಯೇಟ್ ಆಗಿ ಹೇಳಿ.
ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಆ ಎಕ್ಸಿಕ್ಯೂಟಿವ್ ಮೇಲೆ ಬರ್ದಾಕಿ.
ಅದೇನಾಗಿದೆ ಅಂತ
ಇವತ್ತಿಗೂ ಸಿಂಗಲ್. ಆಮೇಲೆ ಕಾರ್ಬನ್ ಇರೋದಿಲ್ಲ, ಆಮೇಲೆ ಅದ್ರದ್ದು ಸರಿಯಾಗಿ ಪ್ರಿಂಟ್ ಬರೋದಿಲ್ಲ. ಇಷ್ಟು ರಸೀಟ್ ಕೊಡ್ತೀರಿ, ನಿಮ್ಗೆ ಏನ್ ಅನ್ಸ್ಬೋದು, ಅದ್ರಲ್ಲಿ ಕಟ್ ಬರ್ತದೆ, ಕಟ್ ಆಗ್ತದೆ ಪ್ರಿಂಟ್. ಅದನ್ನೇ ನೀವು ಗ್ರಾಹಕರಿಗೆ ಕೊಡ್ತೀರಲ್ಲ, ನಾಳೆ ಅವ್ನಿಗೇನಾದ್ರು ಕೋರ್ಟ್ ಇಶ್ಯೂ ಬಂತು ಅಂತಂದ್ರೆ ಅವನ್ ಏನ್ ಮಾಡ್ಬೇಕಾದ?
ನೋಡಿ, ಚೆಕ್ ಮಾಡ್ತೀನಿ ಅದು ಯಾವ್ಯಾವ ಸಬ್ ಡಿವಿಷನ್ ಏನ್ ಪ್ರಾಬ್ಲಮ್ ಆಗಿದೆ.
ಗಮನದಲ್ಲಿ ಇಮಿಡಿಯೇಟ್ ಆಗಿ ಹಾಕೊಡ್ತೀನಿ.
ಆಮೇಲೆ ಹಳೆ ಬಿಲ್ಗಳಿದೆಯಲ್ಲ, LC ಬಿಲ್ಗಳು ಗುತ್ತಿಗೆದಾರದು, ಹೊಸ ಬಿಲ್ಗಳು ಪಾಸ್ ಆಗುತ್ತೆ,
ಇದಕ್ಕೆ ನಿಂಗೆ ಅಪಾಯಿಂಟ್ಮೆಂಟ್ ಕೊಡು.
ಹೇಳಿ, ಅವರೆಲ್ಲ ಸಾರಿಸ್ತಾರ ಅವರು.
ಹಳೆ ಬಿಲ್ಗಳು ಯಾಕೆ ಆಗ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ ಹಳೆ ಬಿಲ್ಗಳು?
ಸಾಹೇಬ್ರು ಏನು
ಹಳೆ ಬಿಲ್ಗಳು ಯಾವ್ದು ಇಲ್ಲ, ಪೆಂಡಿಂಗ್ ಇತ್ತು ಇಲ್ಲ, ಬರೀ 2 ವರ್ಷದ ಅಷ್ಟೇ ಇದೆ ಪೆಂಡಿಂಗ್.
ಎಷ್ಟಿದೆ ನೀವು ನೋಡಿಲ್ಲ, ನೀವು ನೋಡಿಲ್ಲ. ಎಲ್ಲ ಪೆಣ್ಣೆ ನಿಮಗೆ ರಿಪ್ಲೈ ಸಿಗೋದು ಒಂದೇಲೆ. ಯಾವ ನಿಮ್ಮ ಅಲ್ಲಲ್ಲ ಹೇಳ್ತೀನಿ ಕೇಳಿ, ನಿಮಗೆ ರಿಪ್ಲೈ ಸಿಕ್ಕೋದು ಒಂದೇನೆ.
2 ವರ್ಷದ ಅಷ್ಟೇ ಪೆಂಡಿಂಗ್ ಇದೆ.
ನಮ್ಮ ಸಾಹೇಬ್ರು ಅಷ್ಟೇ ಹೇಳ್ತಾರೆ ಹತ್ರ ಈಗ ಮಾತಾಡಿದ್ರ ಈ ಹತ್ರ ಇಲ್ಲ ಸರ್, ನಮ್ಮ ಹತ್ರ ಯಾವ್ದು ಇಲ್ಲ ಅಂತಾರೆ. ನಿಮಗೆ ಹೇಳಿದ್ರು ನಿಮ್ಮ ಎಸ್ ಏನೋ ಇನ್ನೊಬ್ರು ಯಾವಾಗ ಮಾತಾಡಿದ್ರು ನಮ್ಮ ಹತ್ರ ಯಾವ ಇಲ್ಲ ಸರ್ ಅಂತ. ಬಟ್ ಪರ್ಟಿಕ್ಯುಲರ್ ಆಗಿ ಅಲ್ಲಿ ಕೊಟ್ಟಾಗ ನೀವು ಅವತ್ತು ನೋಡ್ತೀರಿ. ಬಟ್ RK ಮಾತನ್ನು ಬಿಟ್ಟು ಬಿಟ್ಟು ನೀವು ಟೋಟಲಿ ಕಟ್ ಆಫ್ ಡೇಟ್ ಅಲ್ಲಿ ನೀವು ಎಷ್ಟು ಬಿಲ್ ಇದೆ ಅಂತ ತೋರಿಸಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ.
ಅದು ಇಮಿಡಿಯೇಟ್ ಆಗಿ
ಇವತ್ತು ಹೇಳಿರೋ ಮಾತಿಗೆ ಅವತ್ತು ಇದೆ ಅಂತ ಒಪ್ಕೊಂಡ್ರೆ ಸರಿ, ಇಲ್ಲ ನಾವು ಹೇಳಿರೋ ಹೇಳಿಕೆ ಏನೋ ತಪ್ಪಾಗಿದೆ ನೀವು ಇದು ಮಾಡೋದಕ್ಕೆ ನಾನು ಒಪ್ಕೊಂತೀನಿ.
ಇದು ಇವತ್ತೇ ಅವ್ರಿಗೆ ಬೆನ್ನತ್ತಿ
ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಅದ ಇವತ್ತು ನೀವು ಕಣ್ಣು ಮುಚ್ಕೊಂಡು ಕುತ್ಕೊಂಡು ಮಾತಾಡ್ಬೇಡಿ ಸರ್, ಯಾವ್ದನ್ನು ಹೇಳ್ತಿದ್ದೀನಿ.
ಬಿಲ್ ಪೆಂಡಿಂಗ್ ಇದೆ, ತಗೊಳ್ತೀವಿ, ಇವತ್ತೇ ತಗೊಳ್ತೀವಿ ಸರ್.
ಇವಾಗ ನಾ ಹೇಳ್ದ ನಿಮ್ ಯಾವ ಮಾತಾಡಿಲ್ಲ ಸರ್, ನಮ್ಮ ಹತ್ರ ಯಾವ ಇಲ್ಲ ಸಾಹೇಬ್ರಿಗೆ ಯಾಕೆ ಈ ಮಾತಾಡ ಇಲ್ಲ ಸರ್, ಏನು ಇಲ್ಲ ಸರ್ ಅಂತಾರೆ. ಆದ್ರೆ ನಮ್ಗೆ ಇಲ್ಲಿ ಬಂದಾಗ ಅಲ್ಲಿಗೆ ಹೋಗಿ, ಅಲ್ಲಿ ಹೋಗಿ ಇಲ್ಲಿ ಬಂದ ನಮಗೇನು ಅಲಿಯೋ ಕೆಲಸನ ಇದು? ಗ್ರಾಹಕರಿಗೆ ಏನಾಗಿರ್ಬೋದು?
ಇದು ಕೊಡಿ ಸರ್, ಇದು ಕೊಡಿ ಸರ್.
ಅಲ್ಲ ಕೊಡ್ತೀನಿ,
ಯಾರಪ್ಪ ಕಟ್ಟಿದ್ರೆ ಫೈಲು ಫೈಲು
ಅಲ್ಲ ಅಲ್ಲ, ಇದು ನಂದು ಕೊಡಿ.
ಎಲ್ಲ ಕೊಡ್ತೀನಮ್ಮ.
ಆಮೇಲೆ ಶಿಫ್ಟಿಂಗ್ಗಳು ಅವರವ್ರ ಇದ್ರಲ್ಲಿ
ಅಲ್ಲ, ಇದು ನಂದು ಕೊಡಿ ಸರ್, ನನಗೆ ಕೊಟ್ರ ಸರ್.
ನಿಮ್ದು
ಕೇಳಿ
ಟೆಂಪರವರಿ ಮೀಟರ್ ಹಾಕಿ ಕರೆನ್ಸಿ ಇದೆ ನಮ್ಗೆ 3700 ರೂಪಾಯಿ ಕರೆನ್ಸಿ ಇದೆ. ಇವಾಗ ಇದು ಬರ್ತಾ ಇಲ್ಲ ಸರ್.
ಈಗ ಮೇಡಮ್ ಆಪರೇಷನ್ ಇದ್ದಾರೆ. ಮೇಡಮ್
ಸರ್, ಅವ್ರು ಹೇಳೋದ್ ಕಂಪ್ಲೇಂಟ್ ಆದ್ರೆ
ಅಲ್ಲ ಸರ್, ನಮ್ಮ ಸರ್
ಸರ್, ಅಹವಾಲ್ ಕೇಳಿ ಸರ್, ನೀವು
ಕೇಳಿಸ್ಕೊಳ್ಳಿ ಸರ್.
ಕಸ್ಟಮರ್ ಅಲ್ಲ ಸರ್,
ಅಹವಾಲ್ ಕೇಳಿ ಸರ್.
ಮಾಡ್ಕೊಡ್ತೀನಿ ಅಂದ್ರೆ ಆಗೋಯ್ತು.
ಅಲ್ಲಲ್ಲ, ಅಲ್ಲಿ ಅಹವಾಲ್ ಕೇಳಿ, ಅಲ್ಲಿ ಏನಾಗಿದೆ ಅಂತ,
ಅಲ್ಲ ಸರ್, ಕಸ್ಟಮರ್
ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ ಸರ್.
ಮುಂದೆ ಏನಾಗಿದೆ, ಲೈನ್ ಮ್ಯಾನ್ಗಳು ಹಾಕಿ ಜೈಗಳು ಹಾಕಿದ್ದಕ್ಕೆ ಆ ಟೆಂಪರರಿ
ಒಂದು ವಾರದಿಂದ ತಿರುಗ್ತಾ ಇದ್ದಾರೆ
ಮನೆಗಳ ಹತ್ರ ಬರ್ತದೆ ಸರ್.
ಎಲ್ಲ ಅಡ್ಜಸ್ಟ್ಮೆಂಟ್ಗಳು ಹೋಗ್ತದೆ.
ಸರ್. ನಾವು ಕರೆನ್ಸಿ ಇದೆ, ಕನ್ಸ್ಯೂಮರ್ ಕರೆಂಟ್ ಕೊಡಕ್ ಆಗ್ತಾ ಇಲ್ಲ ನಮ್ಗೆ.
ಬಟ್ ಅಲ್ಲಿ ಯಾರಾದ್ರೂ ಕಾಂಟ್ರಾಕ್ಟ್ ಹಾಕಿದ್ರೆ ಅಲ್ಲಿ ಕಟಿಂಗ್ ತಗೊಂಡು ಹೋಗ್ತೀರಾ?
ಕನ್ಸ್ಯೂಮರ್ ಇದೆ,
ನಾಚಿಕೆ ಆಗ್ಬೇಕು ಇದಕ್ಕೆ.
ಇಮಿಡಿಯೇಟ್ ಆಗಿ ಆಕ್ಷನ್.
ಕರೆನ್ಸಿ ಇದೆ, 3700 ರೂಪಾಯಿ ಕರೆನ್ಸಿ ಇದೆ, ಕರೆಂಟ್ ಕೊಡಕ್ ಆಗ್ತಾ ಇಲ್ಲ ನಮ್ ರೈತರಿಗೆ.
ಏನಾಗಿದೆ ಅಂತ ನೋಡಿ. ಆಮೇಲೆ 20 ವರ್ಷ 30 ವರ್ಷ ಜಾಗ ಬಿಟ್ಟು ಕದಲೋದಿಲ್ಲ
ಹ್ಞೂ ಸರ್,
ಇವರೊಬ್ರು ಇಮಿಡಿಯೇಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ನಿಂದು ಕ್ಲಿಯರ್ ಮಾಡಿಸ್ಕೊಡ್ತೇನೆ.
ಎಲ್ಲ ಇರಪ್ಪ
ಹ್ಞೂ ಸರ್.
ಸರ್, 20 ವರ್ಷ 30 ವರ್ಷ ಆದ್ರೂ ಜಾಗ ಬಿಟ್ಟು ಕದ್ಲೋದಿಲ್ಲ. ಪ್ರಮೋಷನ್ ಆದ್ರೂ ಅದೇ ಜಾಗನೇ, ರಿಟೈರ್ ಆದ್ರೂ ಅದೇ ಜಾಗನೇ, ಮತ್ತೆ ಅವನಿಗೇನೋ ಸಸ್ಪೆಂಡ್ ಆದ್ರೂ ಅದೇ ಜಾಗನೇ ಬೇಕಾ?
ಸೆಕ್ಷನ್ ವೈಸ್ ಚೇಂಜ್ ಮಾಡ್ಕೊಳ್ಳೋದು.
ಆಮೇಲೆ ಎಲ್ಲ ಲೋಕಲ್ ಅಲ್ಲಿ ಎಲ್ರಿಗೂ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ರಾಜಕಾರಣಿಗಳಿಂದ ಹಿಡಿದು ನಿಮ್ ರಾಜಕಾರಣಿಗಳ ಕೈ ಕೊಡ್ತೀರ ನಿಮ್ ಕಂಪ್ನಿನ ಎಲ್ಲ ಅಲ್ಲಿ ಶ್ರೀರಕ್ಷೆ. ಅದಕ್ಕೆ ನೀವು ಲಿಸ್ಟ್ ತರ್ಸ್ಕೊಳ್ಳಿ, ಎಷ್ಟು ಜನ ಎಷ್ಟು ಎಷ್ಟು ವರ್ಷದಿಂದ ಇದಾರೆ ಅಂತ ಅಂದ್ಬಿಟ್ಟು
ಎಲ್ಲಿದೆ
ಒಂದು ಮೀಟರ್ ರೀಡರ್ ಆಗ್ಲಿ, ಒಂದು ಇವ್ರಾಗ್ಲಿ, ಅವರೇ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರೆ, ಅವರೇ ಇಟ್ಕೊಂಡು ಅವರೇ ಕೆಲಸಗಳು ಮಾಡ್ತಾರೆ ಸರ್.
ಗೊತ್ತಾಗುತ್ತೆ.
ಅದು ನಮಗೆ ಲಿಸ್ಟು
ನಮ್ಮ ಮುಳುಬಾಗಲ್ ಡಿವಿಷನ್ ತುಂಬಾ ಮೋಸ ಇದೆ ಸರ್,
ಅದಕ್ಕೆ ಹೇಳಿ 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 ಸೆವೆರಲ್ ಟೈಮ್ಸ್ ಹೇಳಿ ಬೇಜಾರಾಗಿದೆ.
ನಾನು ನಿಮ್ಗೆ ಹೇಳಿದ್ದು
ತುಂಬಾ ಮೋಸ ಇದೆ ಸರ್ ನಮ್ಮ ಮುಳುಬಾಗಿಲು
ಮೀಟಿಂಗ್ ನಲ್ಲಿ ಹೇಳಿದೀವಿ,
ಬರೆದು ನಾನು
ಸರ್.
ಯಾರು ಜವಾಬ್ದಾರಿ ತಗೊಂಡಿಲ್ಲ.
ಬೇಜಾರಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ ಸರ್ ಅವ್ರು ಮಾಡ್ತಾರೆ ಕೆಲಸಗಳು.
ಇವ್ರೊಂದು ಕಾಗದ ಬರೆದು
ಆಮೇಲೆ ಮಾಡಬಾರ್ದೆಲ್ಲ ಮಾಡ್ತಾರೆ, ರೆವಿನ್ಯೂ ಸೆಕ್ಷನ್ ಎಲ್ಲ ಅಡ್ಜಸ್ಟ್ಮೆಂಟ್ಗಳು
ನಿಮ್ಗೆ ಇದು ಅಫಿಷಿಯಲಿ ಬರ್ತದೆ.
ನೋಡೋಣ ಸರ್, ಅದ್ ಏನ್ ಮಾಡ್ತೀರಾ ಮಾಡಿ.
ನಿಮಗೂ ಗೊತ್ತಿದೆ.
ಸರ್,
RR ನಂಬರ್ಗಳು ಏನೇನ್ ಮಾಡ್ತಾರಂತ, ರೀಡಿಂಗ್ ಗಳಲ್ಲಿ ಏನೇನ್ ಮಾಡ್ತಾ ಇದಾರಂತ
ಈ ಸರ್ವೆ ನಂಬರ್ ಅಲ್ಲ ಸರ್ವೆ ನಂಬರ್ ಇರೋದಕ್ಕೆ
ಬೇಡ.
ಲೆಟರ್ ಕೊಟ್ಟಿದ್ದೀನಿ, ಬರ್ರಿ.
ಕೊಡ್ಬೋದು ಅಂತ ಹೇಳಿ ಅಲ್ಲ, ಸರ್ವೆ
ಅದು ಬೇಡ.
ಅಲ್ಲ ಸರ್, ತಮಗೂ ಗೊತ್ತಿದೆ.
ನಂಬರ್.
ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಸರ್, ಇನ್ನೊಂದು ಕಂಪ್ಲೇಂಟ್ ಇದೆ, ಇನ್ನೊಂದು ಕಂಪ್ಲೇಂಟ್ ಇದೆ, ಬನ್ನಿ.
ಮುರಳಿ.
ಯಾರು ದಯವಿಟ್ಟು ಯಾರು ಮಾತಾಡ್ಬೇಡಿ, ಒಂದ್ ನಿಮಿಷ ಹೇಳಿ ಏನದು.
ಗೊತ್ತು ಮುರಳಿ ಅಂತ ಹೇಳ್ತಾರೆ. ಆರ್ಡರ್ ಆಗಿ ಇವತ್ತಿಗೆ 7ನೇ ತಾರೀಕು ಆರ್ಡರ್ ಆಗಿದೆ, 25 ದಿವಸ. ಒಂದ್ ನಿಮಿಷ ಸರ್, ನೀವು
ಸರ್, ಅವರು ಹವಾಲುಗಳು ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ, ಅದಾದ್ಮೇಲೆ ನಿರ್ಧಾರ ಮಾಡಿ ನೀವು.
ದೊಡ್ಡವ್ರು ನೀವು.
ಅಲ್ಲ ಸರ್, ನಿಮ್ಮ ಹತ್ರ ಹೇಳ್ದೆ, ಯಾರ ಹತ್ರ ಹೇಳಕ್?
ಕರೆಕ್ಟ್ ಆಗಿ ಹೇಳಿದ್ದೀನಿ.
ದೊಡ್ಡವ್ರು ನೀವು.
ಸರ್, ಹೊಸಬಲ್ಲು.
ರಿಪೋರ್ಟ್ ಕೊಡಿ.
ಅಲ್ಲ ಅಲ್ಲ.
ಆದ್ರೆ ಹಂಗಾದ್ರೆ ನೀವೇನ್ ಬೇಕೋ ನಿಮ್ಗೆ ಆಯಮ್ಮಗೂ ಸಂಬಂಧ ಇಲ್ಲ, ಬೆಸ್ಕಾಮ್ಗೂ ನಿಮ್ಗೂ ಸಂಬಂಧ ಇಲ್ಲ.
ನಾನ್ ನೋಡು, ಅವರು ಅವರ ಲೆವೆಲ್ ಆಗಿದೆ, ಟ್ರಾನ್ಸ್ಫರ್.
ಯಾರ್ level ಆಗಿದೆ?
ಸರ್, ಫಸ್ಟ್ ಆಫ್ ಆಲ್ transfer ನ ಈ ಹಾಕಂಗೆ ಇಲ್ಲ, HR ಹಾಕ್ಬೇಕದ್ನ.
ನಾನು ಹಾಕಿಲ್ಲ, ಅಲ್ಲಿ ಹಾಕಿದ್ದಾರೆ, ಅವರೇ ಡಿಸಿಷನ್ ತಗೊಂತಾರೆ. ಈಗ ಅವ್ರು ನಿಮ್ಗೆ ಆನ್ಸರ್ ಮಾಡ್ತಾರೆ.
ಏನ್ 20 ದಿವಸ ಆಗಿದೆ, ಆನ್ಸರ್ ಯಾರು ಮಾಡಿಲ್ಲ.
ನಿಮ್ಗೆ ಒಳ್ಳೇದಾಗುತ್ತೆ ಅಷ್ಟೇ ಇರು. ಅಷ್ಟೇ ಒಳ್ಳೇದಾಗುತ್ತೆ ಅಷ್ಟೇ.
MD ಅವರು ಮಾಡಿದ್ರೆ ಇಲ್ಲ ಸರ್, ಇಲ್ಲ ಇಲ್ಲ.
ನೀನು ಒಳ್ಳೇದಾಗುತ್ತೆ ಸಮಾಧಾನ.
ನೀವು ಅವತ್ತಿದೆ ಮತ್ತೆ ಹೇಳಿದ್ರ ಒಬ್ರು ಈ ಡಬಲ್ ಇ ಬಂದ್ಬಿಟ್ಟು ದೌರ್ಜನ್ಯ ಮಾಡಿ ಜಾತಿ ಬಗ್ಗೆ ಮಾತಾಡ್ತಾರಲ್ಲ, ಇದು ಸರಿನಾ ಇದು?
ಯಾವಾಗ ನಾನು ಅದೇ ಹೇಳೋದು, ಯಾರು ನಾನು ಯಾವಾಗ್ಲೂ ಇಲ್ಲಿ ಎಲ್ಲಾರ್ಗೂ ಕೇಳಿ ಹೇಳ್ತೀನಿ. ಎಲ್ಲರಿಗೂ ನಾನು ಗಂಧ ಹಚ್ತೀನಿ ವಿನಃ ಯಾರಿಗೂ ಕಪಟ ಹೋಗಲ್ಲ.
ಏನೋ ಹಂಗೆ ತಿಗುಳ್ರೆ ಅಂದ್ರೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ?
ಆಚೆ ನನಗೆ ಗಂಧ
ಸರ್, ನೀವು ದೊಡ್ಡವರೇ ಸರ್ ನೀವು.
ಚಪ್ಪಲಿ ಬಿಟ್ಟು ಆಚೆ ಬರಕ್ ಹೇಳ್ತಾಳೆ ಅಮ್ಮ.
ಒಂಥರ ಡಿಪಾರ್ಟ್ಮೆಂಟ್ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಸರ್ ನಾವು.
ಏನ್ ಸರ್ ಇದು? ಮಾತಾಡಿ.